ನಮಸ್ತೆ boss, welcome to News with ನನ್ನ Voice. ಸ್ನೇಹಿತರೆ, ನಾವು ಇಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುತ್ತಿರುವ ವಿಷಯ, ಲಕ್ಷಾಂತರ ಮಹಿಳೆಯರ ಬಾಳಿನಲ್ಲಿ ಉಚಿತ ಬಸ್ ಪ್ರಯಾಣ ಯಾವ ರೀತಿ ಬದಲಾವಣೆ ತಂದಿದೆ, ಶಕ್ತಿ ಯೋಜನೆ ನಿಜವಾಗಿಯೂ ಮಹಿಳೆಯರ ಪಾಲಿನ ಶಕ್ತಿನ ಅಥವಾ ಇಲ್ವಾ, ಈ ವಿಡಿಯೋದಲ್ಲಿ ತಿಳಿಯೋಣ. ಶಕ್ತಿ ಯೋಜನೆಯ ಬಗ್ಗೆ ಸವಿಸ್ತಾರವಾಗಿ ತಿಳಿಯಬೇಕಾದರೆ ದಯವಿಟ್ಟು ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಎರಡು ವರ್ಷಗಳ ಹಿಂದೆ ಬಡತನದಲ್ಲಿ ಗ್ರಾಮೀಣ ಭಾಗದ ಹೆಣ್ಣು ಮಗಳಿಗೆ ದೂರದ ಊರಿನಲ್ಲಿ ತನ್ನ ಪ್ರೌಢಶಾಲೆ ಅಥವಾ ಕಾಲೇಜು ಶಿಕ್ಷಣ ಮುಂದುವರಿಸಬೇಕಾದರೆ ಮನೆಯವರು ಕಳಿಸ್ತಾ ಇರಲಿಲ್ಲ. ಕಾರಣ, ಬಸ್ ಚಾರ್ಜ್ಗೆ ಅಥವಾ ಆಟೋ ಚಾರ್ಜ್ಗೆ ದುಡ್ಡು ಕೊಡೋದಿಕ್ಕಾಗಲ್ಲ ಅಂತ. ಆ ಹೆಣ್ಣು ಮಗಳ ಓದಿನ ಆಸೆಯು ಅಲ್ಲಿಗೆ ನಿಂತು ಹೋಗ್ತಾ ಇತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ತಂದ ಶಕ್ತಿ ಯೋಜನೆಯಿಂದಾಗಿ ಆ ಹೆಣ್ಣು ಮಗಳು ಇಂದು ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸುವಂತಾಯಿತು. ಒಬ್ಬ ತಾಯಿಗೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯಲು ಸಹ ಬಸ್ ಚಾರ್ಜ್ಗಾಗಿ ಸಾಲ ಮಾಡುವ ಸ್ಥಿತಿಯಲ್ಲಿದ್ದರು. ಆದರೆ ಈಗ ಅವರು ಬೇರೆಯವರಿಗಿಂತ ಬೇಗ ಬಸ್ ಹಿಡಿದು ಹೊರಟು ಚಿಕಿತ್ಸೆ ಪಡೆಯುತ್ತಾರೆ. ಈ ರೀತಿ ಹಲವಾರು ಉದಾಹರಣೆಗಳು ನಮ್ಮಲ್ಲಿವೆ. ಇಂತಹ ಹೆಣ್ಣು ಮಕ್ಕಳಿಗೆ ನವ ಚೈತನ್ಯ ತುಂಬಿರುವ ಯೋಜನೆಯೇ ಶಕ್ತಿ ಯೋಜನೆ. ಇಂದು ಹೆಮ್ಮೆ ಪಡುವ ದಿನ. ಕರ್ನಾಟಕ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಶಕ್ತಿ ಯೋಜನೆಯಲ್ಲಿ ಐನೂರನೇ ಕೋಟಿ ಟಿಕೆಟನ್ನು ತಾವೇ ಕಂಡಕ್ಟರ್ ಆಗಿ ನೀಡುತ್ತಿದ್ದಾರೆ. ಇದು ಮಹಿಳೆಯರಿಗಾಗಿ ಸರ್ಕಾರ ನೀಡುತ್ತಿರುವ ಗೌರವ ಮತ್ತು ಬೆಂಬಲ. ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ ಹನ್ನೊಂದರಂದು ಆರಂಭವಾದ ಶಕ್ತಿ ಯೋಜನೆ ಇದು ಕರ್ನಾಟಕದ ಐದು ಗ್ಯಾರಂಟಿಗಳಲ್ಲೊಂದು. ಈ ಯೋಜನೆಯಡಿಯಲ್ಲಿ ರಾಜ್ಯದ ಎಲ್ಲ ಮಹಿಳೆಯರಿಗೆ ರಾಜ್ಯ ಸಾರಿಗೆ ಬಸ್ಗಳಲ್ಲಿ ಉಚಿತ ಪ್ರಯಾಣ ಸೌಲಭ್ಯ. ಆರಂಭದ ದಿನದಿಂದ ಇವತ್ತಿನವರೆಗೂ ಕೋಟಿಗಟ್ಟಲೆ ಮಹಿಳೆಯರು ಈ ಯೋಜನೆಯ ಲಾಭ ಪಡೆದುಕೊಂಡಿದ್ದಾರೆ. ಅಂದರೆ ಪ್ರತಿದಿನ ಲಕ್ಷಾಂತರ ಮಹಿಳೆಯರು ಬಸ್ನಲ್ಲಿ ಉಚಿತವಾಗಿ ಓಡಾಡ್ತಿದ್ದಾರೆ. ಈ ಯೋಜನೆಯಿಂದ ಯಾವ ಬದಲಾವಣೆ ಆಗಿದೆ ಗೊತ್ತಾ? ಒಬ್ಬ ವಿದ್ಯಾರ್ಥಿನಿ ಹಳ್ಳಿಯಿಂದ ನಗರಕ್ಕೆ ಪ್ರತಿದಿನ ತನ್ನ ವಿದ್ಯಾಭ್ಯಾಸಕ್ಕಾಗಿ ಹೋಗ್ತಾ ಇದ್ಲು. ಈಗ ಆಕೆ ಉಚಿತ ಬಸ್ ಪ್ರಯಾಣ ಮಾಡಿ ಆ ದುಡ್ಡನ್ನು ಪುಸ್ತಕಗಳನ್ನು ಕೊಳ್ಳುವುದಕ್ಕಾಗಿ ಉಪಯೋಗಿಸಿಕೊಳ್ತಿದ್ದಾಳೆ. ಒಬ್ಬ ಕೂಲಿ ಕಾರ್ಮಿಕ ಮಹಿಳೆ ತನ್ನ ಸ್ಥಳದಿಂದ ದೂರದ ಊರಿಗೆ ಕೆಲಸಕ್ಕೆಂದು ಹೋಗಿ ಬರುತ್ತಾಳೆ. ಹಲವು ಗಾರ್ಮೆಂಟ್ಸ್ ಮಹಿಳೆಯರು ಹೋಗಿ ಬರುವ ಸಾರಿಗೆ ವೆಚ್ಚಕ್ಕಾಗಿ ತಿಂಗಳಿಗೆ ಒಂದು ಸಾವಿರವರೆಗೆ ಖರ್ಚು ಮಾಡ್ತಾ ಇದ್ರು. ಈಗ ಆ ಹಣದಿಂದ ಮನೆಯ ಜವಾಬ್ದಾರಿ ನಿರ್ವಹಿಸ್ತಾರೆ.
ಗ್ರಾಮೀಣ ಮಹಿಳೆಯರು ಅವಶ್ಯಕವಿರುವ ಅಂದರೆ ಪಿಂಚಣಿಗಾಗಿ, ಜಾತಿ ಮತ್ತು ಆದಾಯ ಪತ್ರ, ವಿಧವಾ ವೇತನ ಪ್ರಮಾಣ ಪತ್ರ, ಹೀಗೆ ಹಲವು ಅನುಕೂಲಗಳು ಪಡೆಯಲು ತಾಲೂಕು ಕಚೇರಿಗೆ ಹೋಗಿ ತನ್ನ ಹಕ್ಕು ಕೇಳುವಂತಾಗಿದೆ. ಇದುವೇ ಮಹಿಳಾ ಸಬಲೀಕರಣ. ಇದು ಕೇವಲ ಯೋಜನೆಯಲ್ಲ, ಮಹಿಳಾ ಸಬಲೀಕರಣದ ಶಕ್ತಿ. ಲಕ್ಷಾಂತರ ಹೆಣ್ಣು ಮಕ್ಕಳ ಮುಗುಳ್ನಗೆ. ಇದು ರಾಜ್ಯ ಸರ್ಕಾರದ ನಿಷ್ಪಕ್ಷಪಾತ ಸೇವೆ, ಹೆಣ್ಣು ಮಕ್ಕಳಿಗಾಗಿ ನೀಡಿದ ಅದಮ್ಯ ಚೇತನ. ಇದರಲ್ಲೂ ಕೂಡ ಕೆಲವೊಂದು ಸಮಸ್ಯೆ ಕೂಡ ಇವೆ. ಇನ್ನು ಕೆಲವು ಲಕ್ಸುರಿಯಸ್ ಬಸ್ಗಳಲ್ಲಿ ಈ ಉಚಿತ ಯೋಜನೆ ಜಾರಿಗೆ ಬಾರದಿರುವ ದೂರುಗಳಿವೆ. ಇನ್ನು ಕೆಲ ಮಹಿಳೆಯರು ತಮ್ಮ ಶಕ್ತಿ ಸ್ಮಾರ್ಟ್ ಕಾರ್ಡ್ ಪಡೆಯದೆ ಸಂಕಷ್ಟದಲ್ಲಿದ್ದಾರೆ. ಕೆಲವರು ಶಕ್ತಿ ಯೋಜನೆಯನ್ನು ಮಹಿಳೆಯರು ದುರುಪಯೋಗಪಡಿಸಿಕೊಳ್ಳುತ್ತಾರೆ ಎಂದು ಸಹ ದೂರುತ್ತಾರೆ. ಆದರೂ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೇವೆ ಎಂದು. ಶಕ್ತಿ ಯೋಜನೆ ಲಕ್ಷಾಂತರ ಹೆಣ್ಣು ಮಕ್ಕಳಿಗೆ ದೊರಕಿದ ಆಶಾಕಿರಣ. ರಾಜ್ಯದ ಮಹಿಳೆಯರು ಹೆಮ್ಮೆಯಿಂದ ಈ ಯೋಜನೆಯ ಯಶಸ್ಸಿನ ಹಿಂದೆ ನಿಲ್ಲೋಣ. ನೀವು ಈ ಯೋಜನೆಯಿಂದ ಲಾಭ ಪಡೆಯಬಹುದು ಅಥವಾ ನಿಮ್ಮ ತಾಯಿ, ತಂಗಿ, ಪತ್ನಿ, ಮಗಳು ಈ ಯೋಜನೆಯ ಲಾಭ ಪಡೆದಿದ್ದರೆ ಅವರನ್ನೊಮ್ಮೆ ಕೇಳಿ, ನಿಮ್ಮ ಜೀವನದಲ್ಲಿ ಶಕ್ತಿ ಯೋಜನೆಯಿಂದಾದ ಬದಲಾವಣೆ ಏನು ಎಂದು. ದಯವಿಟ್ಟು ಕಮೆಂಟ್ ಮಾಡಿ. ಇದರ ಯಶಸ್ಸು ನಮ್ಮ ಕೃತಜ್ಞತೆ ಸರ್ಕಾರಕ್ಕೆ ಮುಟ್ಟಲಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು News With ನನ್ನ Voice, ಅಂದರೆ ನಿಮ್ಮ ಧ್ವನಿ. ಧನ್ಯವಾದಗಳು.